Hi friends, welcome back to my channel. ನಾನು ಶಾರ್ಟ್ಸ್ ವೀಡಿಯೋಲಿ ಅಪ್ಲೋಡ್ ಮಾಡಿರೋ ಥರ ಇವತ್ತು ನಾನು ತಾಯಿ ಕಾರ್ಡ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ತಾಯಿ ಕಾರ್ಡ್ ಹೇಗಿರುತ್ತೆ ಅಂತ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಇದೆಲ್ಲ ನೋಡ್ಬೋದು. ಫಸ್ಟ್ ಪೇಜಲ್ಲಿ ನಮ್ಮದು ಎಲ್ಲ ಥರ ಡೀಟೇಲ್ಸ್ ಇರುತ್ತೆ. ತಾಯಿ ಕಾರ್ಡ್ನ ಮಾಡಿಸ್ಕೋಬೇಕು ಅಂದರೆ ನಿಯರ್ ಬೈ ಅಂಗನವಾಡಿ ಸೆಂಟರ್ಗೆ ಹೋದರೆ ಅಲ್ಲಿ ಮಾಡಿಕೊಡ್ತಾರೆ. ಸೊ ಅಲ್ಲಿ ಯಾವುದಾದ್ರು ಆಶಾ ಕಾರ್ಯಕರ್ತರಿಗೆ ನಿಮ್ಮದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಕೆಲವು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಸೊ ಆ ಡಾಕ್ಯುಮೆಂಟ್ಸ್ನೆಲ್ಲ ಸಬ್ಮಿಟ್ ಮಾಡಬೇಕು. ಆ ಡಾಕ್ಯುಮೆಂಟ್ಸ್ ಯಾವುದಾದ್ರು ಅಂತಂದರೆ ತಂದೆ ತಾಯಿದು ಆಧಾರ್ ಕಾರ್ಡ್, ಅಂದರೆ ಪ್ರೆಗ್ನೆಂಟ್ ಮತ್ತು ಅವರ ಹಸ್ಬೆಂಡ್ದು ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಇಬ್ಬರದು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಬೇಕು, ಆಮೇಲೆ ಬ್ಯಾಂಕ್ ಪಾಸ್ಬುಕ್, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರೋ ಸರ್ಟಿಫಿಕೇಟ್ ಇಲ್ಲ ಡಾಕ್ಟರ್ ಸರ್ಟಿಫಿಕೇಟ್ ಯಾವುದಾದ್ರೂ ಓಕೆ. ನಿಮ್ಮದು ಬ್ಲಡ್ ಟೆಸ್ಟ್ ಮಾಡಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರುತ್ತಲ್ಲ, ಅದರದ್ದು ರಿಪೋರ್ಟ್ಸ್ ಇರುತ್ತಲ್ಲ, ಅದನ್ನು ಕೊಟ್ಟರು ನಡೆಯುತ್ತೆ. ನೋಡಿ, ಇದನ್ನು ತಾಯಿ ಕಾರ್ಡ್ ಹೇಗಿರುತ್ತೆ ಅಂತಂದರೆ ಫಸ್ಟ್ ಪೇಜಲ್ಲಿ ನಮ್ಮದೆಲ್ಲ ಮಾಹಿತಿ ಇರುತ್ತೆ. ಅದು ಬಿಟ್ಟರೆ ಸೆಕೆಂಡ್ ಪೇಜಸಲ್ಲೆಲ್ಲ ಹೇಗಿರಬೇಕು ಹೆಂಗೆ ಅಂತ ಎಲ್ಲ ತೋರಿಸ್ತಾರೆ. ಥರ್ಡ್ ಪೇಜಲ್ಲಿ ನಮ್ಮದು ರೆಕಾರ್ಡ್ಸ್ ಇರುತ್ತೆ. ಸೊ ನಾವು ತಾಯಿ ಕಾರ್ಡ್ನ ಇಟ್ಕೊಂಡು ಎಲ್ಲಾದ್ರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ನಮಗೆ ಫ್ರೀಯಾಗಿ ಚೆಕಪ್ ಮಾಡ್ತಾರೆ. ಎಲ್ಲ ಥರ checkup, first vaccination, second vaccination ಎಲ್ಲ ಅವರೇ ಹಾಕ್ತಾರೆ. ತಾಯಿ ಕಾರ್ಡಿಂದ ತುಂಬ ಬೆನಿಫಿಟ್ಸ್ ಇದೆ. ಏನೇನು ಬೆನಿಫಿಟ್ಸ್ ಅಂತಂದರೆ ನಮಗೆ ಎಲ್ಲ ಥರ ಫ್ರೀ ಚೆಕಪ್ ಆಗುತ್ತೆ ವಿತೌಟ್ ಎನಿ ಕಾಸ್ಟ್, ಏನು 1 ರೂಪಾಯಿ ಕೂಡ ತೊಗೊಳ್ಳಲ್ಲ. ಫ್ರೀಯಾಗಿ ಪ್ರೆಗ್ನೆನ್ಸಿಲೆಲ್ಲ ಚೆಕಪ್ ಮಾಡ್ತಾರೆ. ಆಮೇಲೆ ನಾನು ಹೇಳ್ದಂಗೆ ಫಸ್ಟ್ ವ್ಯಾಕ್ಸಿನ್, ಪ್ರೆಗ್ನೆನ್ಸಿಲಿ ವ್ಯಾಕ್ಸಿನೇಷನ್ ಇರುತ್ತೆ, TT vaccination. So ಅದನ್ನು ಹಾಕ್ತಾರೆ, ಅದರದ್ದು ಸೆಕೆಂಡ್ ಡೋಸೇಜ್ ಕೂಡ ಹಾಕ್ತಾರೆ. ಆಮೇಲೆ ಬ್ಲಡ್ ಟೆಸ್ಟ್ ಕೂಡ ಮಾಡ್ತಾರೆ. ಸೊ ನೀವು ಚೆನ್ನಾಗಿರೋ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಬ್ಲಡ್ ಟೆಸ್ಟ್ ಫೆಸಿಲಿಟೀಸ್ ಕೂಡ ಇರುತ್ತೆ. ನಿಮ್ದು ಏನಾದರೂ ಡಯಾಬಿಟೀಸ್ ಇಲ್ಲ ಥೈರಾಯ್ಡ್ ಏನಾದರೂ ಇದೆ ಅಂದರೆ ಅಲ್ಲಿ ಕೂಡ ಬ್ಲಡ್ ಚೆಕಪ್ ಮಾಡ್ತಾರೆ. ಇದಕ್ಕೆ ನೀವು ಯಾವುದೇ ಚಾರ್ಜಸ್ ಕೊಡೋಂಗಿಲ್ಲ. ಅದೇ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋದರೆ ತುಂಬ ಚಾರ್ಜಸ್ ಕೊಡಬೇಕಾಗುತ್ತೆ. ಗೌರ್ಮೆಂಟ್ ಕಡೆಯಿಂದ ನಮಗೆ ಇದು ಎಲ್ಲ ಫ್ರೀಯಾಗಿ ಸಿಗ್ತಾ ಇದೆ. ನಾನು ಹೇಳ್ದಂಗೆ ತಾಯಿ ಕಾರ್ಡ್ನ ಮಾಡಿಸ್ಕೋಬೇಕು ಅಂತಂದರೆ ಫಸ್ಟ್ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನಿಯರ್ ಬೈ ಅಂಗನವಾಡಿ ಸೆಂಟರ್ಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವರು ಒಂದು 15 ಡೇಸ್ ಟೈಮ್ ತೊಗೊಂಡು, 10 to 15 days time ತೊಗೊಂಡು ನಿಮಗೆ ಈ ತಾಯಿ ಕಾರ್ಡ್ನ ಕೊಡ್ತಾರೆ. ಆಮೇಲೆ ಏನೇನು ಫಾಲೋ ಮಾಡಬೇಕು ಅಂತೆಲ್ಲ ಬರೆದಿರುತ್ತೆ ನೋಡಿ ತಾಯಿ ಕಾರ್ಡಲ್ಲಿ. ಅದು ಬಿಟ್ಟರೆ ಇನ್ನೊಂದು ಏನು ಬೆನಿಫಿಟ್ಸ್ ಅಂತ ಅಂದರೆ, ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಏನಾದರೂ ಡೆಲಿವ್ರಿ ಮಾಡಿಸ್ಕೊಳ್ಳೋ ಥರ ಇದ್ದರೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸ್ವಲ್ಪ ಅಮೌಂಟ್ ಕೂಡ ಸಿಗುತ್ತೆ. ಬರೀ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಾತ್ರ ಈ ಫೆಸಿಲಿಟೀಸ್ ಇರೋದು. ಅದೇ ನೀವು ಪ್ರೈವೇಟ್ ಹಾಸ್ಪಿಟಲ್ ಏನಾದರೂ ಡೆಲಿವ್ರಿ ಮಾಡ್ಕೋತೀರಾ ಅಂತಂದರೆ ಅದು ವ್ಯಾಲಿಡ್ ಇರಲ್ಲ. ಸೊ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನೀವು ಡೆಲಿವ್ರಿ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಫ್ರೀಯಾಗಿ ಡೆಲಿವ್ರಿ ಮಾಡಿಸ್ಕೊಡ್ತಾರೆ. ಅದೇ ಅಲ್ಲದೆ ನಿಮಗೆ ಒಂದಷ್ಟು ಹಣ ಕೂಡ ಸಿಗುತ್ತೆ. ಅದಷ್ಟೇ ಅಲ್ಲದೆ ನಿಮಗೆ ಕಿಟ್ ಕೂಡ ಸಿಗುತ್ತೆ, ಗೌರ್ಮೆಂಟ್ ಕಡೆಯಿಂದ ಕಿಟ್ ಸಿಗುತ್ತೆ, ಬೇಸಿಕ್ ಕಿಟ್. ಅದರಲ್ಲಿ ಪಾಪುದು ಒಂದು ಸೆಟ್ ಬಟ್ಟೆ ಇರುತ್ತೆ, ಡೈಪರ್ ಇರುತ್ತೆ, ಎಲ್ಲ ಬೇಸಿಕ್ ಸೆಟ್ ಇರುತ್ತೆ, ಕ್ರೀಮ್ ಇರುತ್ತೆ, ಎಲ್ಲ ಇರುತ್ತೆ.
ಇದಷ್ಟೇ ಅಲ್ಲ ಫ್ರೆಂಡ್ಸ್, ನೀವು ಪ್ರೆಗ್ನೆನ್ಸಿ ಟೈಮಲ್ಲಿ ಇರಬೇಕಾದ್ರೆ ತಾಯಿ ಕಾರ್ಡ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ರೇಷನ್ ಕೂಡ ಸಿಗುತ್ತೆ ಅಂಗನವಾಡೀಲಿ. ಸೊ ಪ್ರೆಗ್ನೆಂಟ್ ವಿಮೆನ್ಗೆ ಏನೇನು ಬೇಕು ಅಂತೆಲ್ಲ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ನಂಗೆ ಪ್ರೆಗ್ನೆನ್ಸಿಲಿದ್ದಾಗ ಏನು ಸಿಗ್ತಾಯಿತ್ತು, ಆಮೇಲೆ ಇವಾಗ ಬಾಣಂತನದಲ್ಲಿ ರೇಷನ್ ಏನೇನು ಕೊಡ್ತಾರೆ ಅಂಗನವಾಡಿಯಿಂದ ಅಂತ ನಾನು ಬೇರೆ ವೀಡಿಯೋ ಮಾಡ್ತೀನಿ. ನೋಡಿ ನೋಡಿ ಇಲ್ಲೆಲ್ಲ ನೋಡ್ಬೋದು ನೀವು. ತಾಯಿ ಕಾರ್ಡಲ್ಲಿ ಕಂಪ್ಲೀಟ್ ಮಾಹಿತಿ ಇದೆ. ಮಕ್ಕಳಿಗೆ ಹೇಗೆ ಊಟ ಮಾಡಿಸ್ಬೇಕು, ಎಷ್ಟು ತಿಂಗಳಿಗೆ ಏನು ತಿನ್ನಿಸ್ಬೇಕು, ಏನಿದೆ, ಎಷ್ಟು ವೆಯ್ಟ್ ಇರಬೇಕು, ಆಮೇಲೆ ವೆಯ್ಟ್ ಕಮ್ಮಿ ಆದರೆ ಏನು ಮಾಡಬೇಕು ಅಂತೆಲ್ಲ ಇದೆ. ನೋಡಿ, ಇದು ಲಾಸ್ಟಲ್ಲಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ. ಈ ತಾಯಿ ಕಾರ್ಡನ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಫ್ರೀಯಾಗಿ ಆ್ಯಂಬುಲೆನ್ಸ್ ಕೂಡ ಸಿಗುತ್ತೆ. ಎಮರ್ಜೆನ್ಸಿ ಟೈಮಲ್ಲಿ ನೀವೇನಾದ್ರು ಡೆಲಿವ್ರಿ ಪೇಯ್ನ್ಸ್ ಇದ್ದಾಗ ಈ ನಂಬರ್ ಕಾಲ್ ಮಾಡಿದ್ರೆ ಆ್ಯಂಬುಲೆನ್ಸ್ ಕೂಡ ಕಳಿಸ್ತಾರೆ. ಆವಾಗ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋಗಿ ನೀವು ಡೆಲಿವ್ರಿ ಕೂಡ ಮಾಡ್ಕೋಬೋದು. ಆಮೇಲೆ ಪ್ರಧಾನ ಮಂತ್ರಿ ಯೋಜನೆ ಕಡೆಯಿಂದ ಸ್ವಲ್ಪ ದುಡ್ಡು ಕೂಡ ಸಿಗುತ್ತೆ, ಹಣ ಕೂಡ ಬರುತ್ತೆ ಬ್ಯಾಂಕ್ ಅಕೌಂಟಿಗೆ. ಸೊ ಫಸ್ಟ್ ಖಾತೆಯಲ್ಲಿ ನಮಗೆ ಒಂದು 2,000 3,000 ಸಿಗುತ್ತೆ. ಆಮೇಲೆ ಸೆಕೆಂಡ್ ಇನ್ಸ್ಟಾಲ್ಮೆಂಟಲ್ಲಿ ಇನ್ನೊಂದು 2,000 3,000 ಸಿಗುತ್ತೆ. ಸೊ ಟೋಟಲ್ 5,000ವರೆಗೂ ಕೊಡ್ತಾರೆ. ಇದು ಫಸ್ಟ್ ಬೇಬಿಗೆ. ಆಮೇಲೆ ಸೆಕೆಂಡ್ ಬೇಬಿಗೆ ಆದರೆ, ಅಂದರೆ ಸೆಕೆಂಡ್ ಬೇಬಿ ಬರೀ ಹೆಣ್ಮಗು ಇದ್ದರೆ ಮಾತ್ರ 6,000 ಸಿಗುತ್ತೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ. ಅದೇ ತಾಯಿ ಕಾರ್ಡ್ ಇದ್ದರೆ ಫಸ್ಟ್ ಮಗುಗೆ ನಿಮಗೆ ಗಂಡಾದರೂ ಆಗಲಿ ಹೆಣ್ಣಾದರೂ ಆಗಲಿ ಯಾವ ಮಗು ಆದರೂ ಆಗಲಿ ಫಸ್ಟ್ ಬೇಬಿಗೆ ಅಂದರೆ ಫಸ್ಟ್ ಮಗುಗೆ ನಿಮಗೆ 5,000 ಸಿಗುತ್ತೆ. ಸೊ ಫಸ್ಟ್ ಇನ್ಸ್ಟಾಲ್ಮೆಂಟಲ್ಲಿ 3,000 ಮತ್ತು ಸೆಕೆಂಡ್ ಇನ್ಸ್ಟಾಲ್ಮೆಂಟಲ್ಲಿ 2,000 ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ವಿವರಗಳು ಕೊಟ್ಟಿದ್ದಾರೆ. ಆಮೇಲೆ ತಾಯಿ ಕಾರ್ಡ್ ಇದ್ದರೆ ನಿಮಗೆ ಮಕ್ಕಳಿಗೆ ಕೂಡ ಮಗು ಹುಟ್ಟಿದ ಮೇಲೆ ಕೂಡ ನಿಮಗೆ ಫ್ರೀಯಾಗಿ ವ್ಯಾಕ್ಸಿನ್ ಹಾಕ್ತಾರೆ. So first vaccine, second vaccine, first ವ್ಯಾಕ್ಸಿನಲ್ಲಿ ನಿಮ್ಮ ಹಾಸ್ಪಿಟಲಲ್ಲೇ ಹಾಕಿರ್ತಾರೆ. ಸೆಕೆಂಡ್ ವ್ಯಾಕ್ಸಿನಿಂದ ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸ್ಕೋಬೋದು. ಇದಕ್ಕೆ ಮೇಯ್ನ್ ತಾಯಿ ಕಾರ್ಡ್ ಬೇಕಾಗುತ್ತೆ. ಫ್ರೆಂಡ್ಸ್, ಓವರ್ ಆಲ್ ಈ ವಿಡಿಯೋ ಇಷ್ಟ ಆಗಿದ್ರೆ like.